ವಾವ್ ಸ್ನೇಹಿತರೆ, ಯಮ್ಮಿ ಯಮ್ಮಿ ಜಾಮ್ ಎಷ್ಟು ಚೆನ್ನಾಗಿದೆ ಅಲ್ಲ. ಜಾಮ್ ಬಾಕ್ಸಲ್ಲಿ ಜಾಮ್ ರೆಡಿ ಆಗ್ತಾ ಇದೆ, fruit jam. ಎಷ್ಟು ಒಳ್ಳೆ ಜಾಮ್ ನೋಡಿ. ಬಟ್ ಈ ಜಾಮ್ ತಯಾರಾಗೋದು ಎಲ್ಲಿಂದ ಅಂತ ನಿಮಗೆ ಗೊತ್ತಾಗ್ಬೇಕಲ್ವಾ ಸ್ನೇಹಿತರೆ? ಇದೇ ಹಣ್ಣಿಂದ ಜಾಮ್ ಸ್ಟಾರ್ಟ್ ಆಗೋದು. ಜಾಮ್ ನೋಡಿ, ಕೊಳೆತು ಹೆಪ್ಪುಗಟ್ಟಿರುವಂಥ ಈ ಹಣ್ಣಿನಿಂದ ಜಾಮ್ ತಯಾರಾಗುತ್ತೆ. ಕೊಳೆತು ಹುಳಗಳ ಮಾಲೆ ಇದೆ ನೋಡಿ, ಇಲ್ಲಿ ಕಟ್ಟಾಗಿ ಈ ರೀತಿ ಬರುತ್ತೆ. ಇದರಲ್ಲಿ ನಾವು ತಿನ್ನುವ ಯಮ್ಮಿ ಯಮ್ಮಿ ಜಾಮ್ ನೋಡಿ ಎಷ್ಟು ವಿಶೇಷವಾಗಿದೆ ಅಂತ ಹೇಳಿದ್ರೆ, ಹಣ್ಣುಗಳು ಆಹಾ ಹಾ, ಏನ್ರಿ, ದನಗಳಿಗೂ ಕೂಡ ಇವಾಗ ಮೌಲ್ಯಾಧಾರಿತ ಆಹಾರವನ್ನು ಕೊಡ್ತಾ ಇದ್ದಾರೆ. ಅಂಥದ್ರಲ್ಲಿ ಜನಗಳಿಗೆ ನೋಡಿ, ಆಹಾ, ಇದು ಬೇರೆ ಏನಲ್ಲ, ಇದು ಪೊಂಗಸ್ ಹೇಳ್ತಾರಲ್ಲ, ಪೊಂಗಸ್ ಇದು. ಇದು ನೋಡಿ ನೋಡಿ ನೋಡಿ, ಇದಂತೂ ನೋಡಿ, ಆಹಾ, ಎಷ್ಟು ಚೆನ್ನಾಗಿದೆ ನೋಡಿ ಜಾಮ್ಗೆ, ಎಷ್ಟು ಚೆನ್ನಾಗಿದೆ ನೋಡಿ. ಇಷ್ಟು ಕೊಳ್ತಿರೋದನ್ನ ಎಷ್ಟು ಇಲ್ಲಿ ಈ ಮಿಷನ್ನಲ್ಲಿ ಅದನ್ನು ಹಾಕಿ ಮಿಕ್ಸ್ ಮಾಡಿ ಸಿಪ್ಪೆ ತೆಗೆದು ಆಮೇಲೆ ಇಲ್ಲಿ ಫಿಲ್ಟರ್ ಮಾಡಿ, ಇಲ್ಲಿ ನೋಡಿ ಫಿಲ್ಟರ್ ಮಾಡಿ ಇಲ್ಲಿ ಬಾಯ್ಲ್ ಮಾಡ್ತಾರೆ. ಬಾಯ್ಲ್ ಮಾಡೋಕ್ಕೆ ಅವರು ಯೂಸ್ ಮಾಡುವ, ನೋಡಿ ಇಲ್ಲಿ ಬಾಯ್ಲ್ ಮಾಡ್ತಾರೆ. ಅವ್ರು ಹಾಕುವ ಕೆಮಿಕಲ್ಸ್, ಇದು ಜಾಮ್ಗೆ ಹಾಕುವಂಥ ಕೆಮಿಕಲ್ಸು, ಪೌಡ್ರುಗಳು, ಬಾಟ್ಲ್ಗಳು. ಆಹಾ, ಎಷ್ಟು ಕೆಟ್ಟದಾಗಿ ಇದನ್ನ ಮಾಡ್ತಾರೆ. ಇದೇನು ಗೊತ್ತಾ, ಭಾನುವಾರದ ಬಾಡೂಟಕ್ಕೆ ನೀವು ಬಳಸ್ತೀರಾ ನೋಡಿ, ಏನ್ ಹೇಳಿ, ಬೆಳ್ಳುಳ್ಳಿ, ಶುಂಠಿ ಬೆಳ್ಳುಳ್ಳಿ. ವಾ ವಾ, ಇದನ್ನೆಲ್ಲ ಮಾಡೋದೇನಾದ್ರೂ ನೋಡ್ಬಿಟ್ರೆ ಸ್ವರ್ಗ ಕಣ್ರಿ, ಸ್ವರ್ಗ ಸ್ವರ್ಗ. ನೋಡಿ, ಇದರಲ್ಲಿ ಸಾಕ್ಷಾತ್ ಏನು ಇದಕ್ಕೆ ರೆಡಿಯಾಗಿರೋದ್ರಲ್ಲಿ ಹುಳಗಳು ಕೊಚ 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 ಕುದೀತಾ ಇದೆ. ಇದು ಜಾಮ್ಗೆ ರೆಡಿಯಾದ ಹಣ್ಣು. ಬಳಸುವ ನೀರು ನೋಡಿ, ನೀರಿನ ಟ್ಯಾಂಕು ಏನೇನು ಬಿದ್ದಿದೆ ಹೇಳಿ, ಎಲ್ಲ ಬಿದ್ದಿದೆ ಇದರಲ್ಲಿ, ಬೀಳದೇ ಇದ್ದಿದ್ದು ಯಾವುದೂ ಇಲ್ಲ. ಇದು ಕರ್ಮಕಾಂಡ, ಜಾಮ್ ಮಾಡುವಂತ ಒಂದು ಕರ್ಮಕಾಂಡ. ನಾನು ರವಿ ಶೆಟ್ಟಿ ಬೈಂದೂರು, ಕರ್ನಾಟಕ ರಾಜ್ಯ ಕಾರ್ಮಿಕ ಪರಿಷತ್ತಿನ ರಾಜ್ಯಾಧ್ಯಕ್ಷರು. ಇದು ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಬಾಡೂಟಕ್ಕೆ ಬಂದಂತ ಬೆಳ್ಳುಳ್ಳಿ, ಶುಂಠಿ ಬೆಳ್ಳುಳ್ಳಿ ಎಷ್ಟು ಚೆನ್ನಾಗಿದೆ ನೋಡಿ. ಭಾನುವಾರದ ಬಾಡೂಟ ಸವಿತೀವಿ ನಾವು ಇದೇ ಕ್ರೀಮ್ ಹಾಕೊಂಡು. ಇರ್ಲಿ ನೋಡೋಣ. ಇದು ಜಾಮ್. ನಮ್ಮ ಮಕ್ಕಳು ಹೇಳ್ತಾರೆ, "Yummy yummy mummy, yummy yummy jam, wow, so nice" ಅಂತ ಹೇಳ್ತಾರೆ. ಇದೇ ಎಮ್ಮಿ, ಇದೇ ಎಮ್ಮಿ. ಎಮ್ಮೆ ಕೂಡ ಇದನ್ನ ತಿನ್ನಲ್ಲ, ಎಮ್ಮೆ ಕೂಡ ತಿನ್ನಲ್ಲ, ಆದ್ರೆ ಇದನ್ನ ಎಮ್ಮಿ ಎಮ್ಮಿ ಅಂತ ಹೇಳ್ತಾರೆ. ನೋಡಿ, ಇನ್ನು ಹೆಚ್ಚಿನ ಮಾಹಿತಿ ಅತಿ ಶೀಘ್ರದಲ್ಲಿ ಕೊಡ್ತೀನಿ. Thank you.